ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಮೂವರು ಸರ್ಕಾರಿ ಅಧಿಕಾರಿಗಳಿಗೆ ನೋಟಿಸ್ ಅನ್ನ ನೀಡಿರುವಂತದ್ದು. ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂರು ಜನ ಮಹಿಳಾ ಸರ್ಕಾರಿ ಅಧಿಕಾರಿಗಳಿಗೆ SIT notice ಅನ್ನ ನೀಡಿದೆ. ತನಿಖೆಗೆ ಸಹಕಾರ ನೀಡದಿದ್ದ ಹಿನ್ನೆಲೆಯಲ್ಲಿ ಮಹಿಳೆಯರಿಗೆ ನೋಟಿಸ್ ಅನ್ನ ನೀಡಿರುವಂತದ್ದು. ಏನು ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ಇದೆಯಲ್ಲ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ SIT ಮೂರು ಜನ ಸರ್ಕಾರಿ ಅಧಿಕಾರಿಗಳಿಗೆ ಬುಲಾವನ್ನ ನೀಡಿರುವಂತದ್ದು. ವಿಚಾರಣೆಗೆ ಆಗಮಿಸಬೇಕು ಅಂತ ನೋಟಿಸ್ ಅನ್ನ ನೀಡಿದೆ. ವಿಡಿಯೋಗಳಲ್ಲಿ ಮಹಿಳಾ ಅಧಿಕಾರಿಗಳ ಫೋಟೋ ಬಹಿರಂಗ ಹಿನ್ನೆಲೆ ಈ ನೋಟಿಸ್ ಅನ್ನ ನೀಡಿರುವಂತದ್ದು. ಮೂರು ಮಹಿಳಾ ಸರ್ಕಾರಿ ಅಧಿಕಾರಿಗಳಿಗೆ SIT notice ಅನ್ನ ನೀಡಿದ. ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಪ್ರಕರಣದಲ್ಲಿ ಏನು ಮೂರು ಜನ ಸರ್ಕಾರಿ ಅಧಿಕಾರಿಗಳು ಫೋಟೋ ಇತ್ತು, ಹೀಗಾಗಿ ಬುಲಾವನ್ನ ನೀಡಿರುವಂತದ್ದು. ಮಹಿಳಾ ಅಧಿಕಾರಿಗಳು SIT ಸಂಪರ್ಕಕ್ಕೆ ಸಿಗ್ತಾ ಇಲ್ಲ, ಏನೋ ನೋಟಿಸ್ ಅನ್ನ ನೀಡಿದ್ದಾರೆ. ಇದರಿಂದಾಗಿ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನ ಜಾರಿಗೊಳಿಸಿರುವಂತದ್ದು. ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂರು ಜನ ಮಹಿಳಾ ಸರ್ಕಾರಿ ಅಧಿಕಾರಿಗಳಿಗೆ SIT notice ಅನ್ನ ನೀಡಿರುವಂತದ್ದು. ತನಿಖೆಗೆ ಸರ್ಕಾರ ಸಹಕಾರ ನೀಡಿದ ಹಿನ್ನೆಲೆಯಲ್ಲಿ ಮಹಿಳಾ ಅಧಿಕಾರಿಗಳಿಗೆ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಈ ನೋಟಿಸ್ ಅಲ್ಲಿ ಅಧಿಕಾರಿಗಳಿಗೆ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆ ಕೂಡ ನೀಡಿರುವಂತದ್ದು. ನೋಟಿಸ್ ಜಾರಿ ಮಾಡಲಾಗಿದೆ. ವಿಡಿಯೋದಲ್ಲಿ ಮಹಿಳಾ ಅಧಿಕಾರಿಗಳ ಫೋಟೋ ಬಹಿರಂಗ ಆಗಿದೆ. ಹೀಗಾಗಿ ಇದರ ಹಿನ್ನೆಲೆಯಲ್ಲಿ ಮೂರು ಜನ ಸರ್ಕಾರಿ ಅಧಿಕಾರಿಗಳೇನಿದ್ದಾರೆ, ಈ ಅಧಿಕಾರಿಗಳಿಗೆ SIT notice ಅನ್ನ ನೀಡಿರುವಂತದ್ದು. ಮಹಿಳಾ ಸರ್ಕಾರಿ ಅಧಿಕಾರಿಗಳು ರಜೆಗೆ ಮೇಲೆ ತೆರಳಿರುವಂತಹ ಕಾರಣ ಮಹಿಳಾ ಅಧಿಕಾರಿಗಳು SIT ಸಂಪರ್ಕಕ್ಕೂ ಕೂಡ ಸಿಗ್ತಾ ಇಲ್ಲ. ಅದರಿಂದಾಗಿ ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್ ಅನ್ನ ನೀಡಿರುವಂತದ್ದು.
ಎಸ್, ಇದರಿಂದಾಗಿ ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್ ಅನ್ನ ನೀಡಿರುವಂತದ್ದು. ಮೂರು ಜನ ಏನು ಸರ್ಕಾರಿ ಅಧಿಕಾರಿಗಳಿದ್ದಾರೆ, ಇವರ ವಿಡಿಯೋದಲ್ಲಿ ಅವರ ಫೋಟೋಗಳು ಬಹಿರಂಗ ಆಗಿದೆ. ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಮೂರು ಜನ ಸರ್ಕಾರಿ ಮಹಿಳಾ ಅಧಿಕಾರಿಗಳಿಗೆ SIT ತಂಡ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಇವರು ರಜಕ್ಕೆ ತೆರಳಿದ್ದಾರೆ, ಈ ಕಾರಣಕ್ಕಾಗಿ SITಗೆ ಸಂಪರ್ಕಕ್ಕೂ ಕೂಡ ಸಿಗ್ತಾ ಇಲ್ಲ. ಇದರಿಂದಾಗಿ SIT notice ಅನ್ನ ನೀಡಿದೆ, ಬಂದು ವಿಚಾರಣೆ ತನಿಖೆಗೆ ಸಹಕಾರ ನೀಡಬೇಕು ಅಂತ ನೋಟಿಸ್ ಅನ್ನ ನೀಡಿರುವಂತದ್ದು. ಮೂರು ಜನ ಮಹಿಳಾ ಏನು ಸರ್ಕಾರಿ ಅಧಿಕಾರಿಗಳಿದ್ದಾರೆ, ಇವರಿಗೆ ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು. ಈ ಕುರಿತಾಗಿ ಮತ್ತಷ್ಟು ಮಾಹಿತಿಯನ್ನ ನೀಡಲು ಡೆಸ್ಕ್ ಲೈವ್ ಇಂದ ಗಿರಿಧರ್ ನನ್ನೊಟ್ಟಿಗಿದ್ದಾರೆ. ಎಸ್, ಏನು ಮಹಿಳಾ ಅಧಿಕಾರಿಗಳು SIT ಸಂಪರ್ಕ ಕೂಡ ಸಿಗ್ತಾ ಇಲ್ಲ, ಅದರಿಂದಾಗಿ ವಿಚಾರಣೆಗೆ ಹಾಜರಾಗುವಂತೆ SIT notice ಅನ್ನ ನೀಡಿರುವಂತದ್ದು. ಪ್ರಜ್ವಲ್ ರೇವಣ್ಣ ಏನ್ ಅಶ್ಲೀಲ ವಿಡಿಯೋ ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅದರಲ್ಲಿ ಏನು ಆ ವಿಡಿಯೋಗಳಲ್ಲಿ ಮೂರು ಜನ ಅಧಿಕಾರಿಗಳ, ಮಹಿಳಾ ಅಧಿಕಾರಿಗಳ ಫೋಟೋ ಬಹಿರಂಗ ಆಗಿದೆ. ಈ ಬಹಿರಂಗ ಆದ ಹಿನ್ನೆಲೆಯಲ್ಲಿ SIT ಅಧಿಕಾರಿಗಳು ನೋಟಿಸ್ ಅನ್ನ ನೀಡಿರುವಂತದ್ದು, ತನಿಖೆಗೆ ಸಹಕಾರ ನೀಡಬೇಕು ಅಂತ ನೋಟಿಸ್ ಅನ್ನ ನೀಡಿದ್ದಾರೆ. ಆದ್ರೆ ರಜೆ ಇದ್ದಾರೆ, ಹಾಗಾಗಿ ತನಿಖೆಗೆ ಬಂದಿಲ್ಲ, ಸಹಕಾರವನ್ನ ನೀಡದ ಹಿನ್ನೆಲೆಯಲ್ಲಿ ನೋಟಿಸ್ ಅನ್ನ ನೀಡಿರುವಂತದ್ದು. ರಜೆ ಮೇಲೆ ತೆರಳಿರುವಂತಹ ಕಾರಣ ಮಹಿಳಾ ಅಧಿಕಾರಿಗಳು SIT ಸಂಪರ್ಕಕ್ಕೂ ಕೂಡ ಸಿಗ್ತಾ ಇಲ್ಲ, ಅದರಿಂದಾಗಿ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಎಸ್, ಪ್ರಜ್ವಲ್ ರೇವಣ್ಣ ಏನು ಅಶ್ಲೀಲ ವಿಡಿಯೋ ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಮೂರು ಜನ ಸರ್ಕಾರಿ ಮಹಿಳಾ ಅಧಿಕಾರಿಗಳಿಗೆ ನೋಟಿಸ್ ಅನ್ನ ಜಾರಿ ಮಾಡಿದೆ. ಈ ಕುರಿತಾಗಿ ಮತ್ತಷ್ಟು ಅಪ್ಡೇಟ್ ಅನ್ನ ನೀಡಲು NEWS ಡೆಸ್ಕ್ ಇಂದ ಗಿರಿಧರ್ ನನ್ನೊಟ್ಟಿಗಿದ್ದಾರೆ. ಎಸ್ ಗಿರಿಧರ್, ಈ ಕುರಿತಾಗಿ ಏನ್ ನಡೀತಾ ಇದೆ ಇಲ್ಲಿ? ಒಂದು ತನಿಖೆಗೆ ಕೂಡ ಬರುವಂತೆ, ವಿಚಾರಣೆಗೆ ಬರುವಂತೆ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಮೂರು ಜನ ಏನು ಮಹಿಳಾ ಸರ್ಕಾರಿ ಅಧಿಕಾರಿಗಳಿದ್ದಾರೆ, ಇವ್ರೇನಾದ್ರೂ ವಿಚಾರಣೆಗೆ ಬರ್ಲಿಲ್ಲ ಅಂದ್ರೆ ಮುಂದೆ ಯಾವ ರೀತಿ ಕ್ರಮ ತಗೊಳ್ಳುತ್ತೆ SIT?
ಮನುಷ್ಯ ಮುಖ್ಯವಾಗಿ ನಾವು ನೋಡೋದಾದ್ರೆ ಇದರಲ್ಲಿ ವಿಚಾರಣೆಯಲ್ಲಿ ಸುಮಾರು ಏನು ಪ್ರಜ್ವಲ್ ರೇವಣ್ಣ ಅವರ ವಿಡಿಯೋಗಳು ಏನು ರಿಲೀಸ್ ಆಗಿತ್ತು, ಆ ಸಂದರ್ಭದಲ್ಲಿ ಇದ್ದಂತ ಎಂತ ಮಹಿಳಾ ಅಧಿಕಾರಿಗಳಿದ್ರು, ಅವರನ್ನ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಅವರೊಂದು SIT ಅಧಿಕಾರಿಗಳು ಒಂದು ಸೂಚನೆಯನ್ನು ನೀಡುತ್ತಾರೆ. ಅದರಂತೆ ಅವರು ಈಗಾಗಲೇ ಹಾಜರಾಗಬೇಕಾಗಿತ್ತು. ಆದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ಒಂದು ರಿಯಾಕ್ಷನ್ ನೀಡದೇ ಇರೋ ಕಾರಣಕ್ಕಾಗಿ ಅವರ ಮೇಲೆ ನೋಟಿಸ್ ಅನ್ನು ಜಾರಿಗೊಳಿಸಲಾಗಿದೆ. ಕೆಲವರು ಪೊಲೀಸ್ ಅಧಿಕಾರಿಗಳು ಕೂಡ ಇದರ ಮಾಹಿತಿ ಕೂಡ ಲಭ್ಯ ಆಗಿರುವಂತದ್ದು. ಸದ್ಯದ ಮಟ್ಟಿಗೆ ಅವರಿಗೆ ನೀಡಿರೋ ನೋಟಿಸ್ ಅಲ್ಲಿ ಸದ್ಯದವರು ಈಗ ಅವರು ರಜದ ಮೇಲೆ ತೆರಳಿದ್ದಾರೆ ಅಂತ ಹೇಳಿ ಒಂದು ಮಾಹಿತಿ ಲಭ್ಯ ಆಗಿರುವಂತದ್ದು. ಅನುಷಾ.
ಎಸ್ ಗಿರಿಧರ್, ಇನ್ನು ಏನು ಈ ಮಹಿಳೆಯರಿಗೆ ನೋಟಿಸ್ ಅನ್ನ ನೀಡಿದ್ದಾರೆ, ಇವರು ಸಹಕಾರ ನೀಡಿಲ್ಲ ಅಂತ ನೀಡಿರುವಂತಹ ನೋಟಿಸ್, ವಿಚಾರಣೆಗೆ ಆಗಮಿಸಬೇಕು ಅಂತ. ಯಾವ ಕಾರಣಕ್ಕೆ ಇವರು ವಿಚಾರಣೆಗೆ ಬಂದಿಲ್ಲ ಅಥವಾ SITಗೆ ಸಹಕಾರ ನೀಡಿಲ್ಲ?
ಮೊದಲನೇ ಹಂತದಲ್ಲಿ ನೋಡೋದಾದ್ರೆ ಈ ಮಹಿಳೆಯರ ವಿಜುವಲ್ಗಳು ಯಾವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ಲಿಕ್ಕೆ ಶುರು ಆಯಿತು. ಆ ಸಂದರ್ಭದಲ್ಲಿ ಅವರೊಂದು ಅಂಜಿ, ಅಂದ್ರೆ ಸಮಾಜಕ್ಕೆ ಅಂಜಿ ಅವರು ಅದನ್ನ ಎದುರುಗಡೆ ಬರ್ಲಿಕ್ಕೆ ಅವರು ಹಿಂದೇಟು ಹಾಕಿರುವಂತದ್ದು. ಆ ನಂತರ ತಕ್ಷಣ ಅವರನ್ನ ನೋಟಿಸ್ ಅನ್ನ ನೀಡ್ತಾರೆ. SIT ಅಧಿಕಾರಿಗಳು ಅವರು ಅಲ್ಲಿ ಹಾಜರಾಗುವಂತೆ ನೋಟಿಸ್ ಅನ್ನ ನೀಡ್ತಾರೆ. ಆದ್ರೆ ಅವರು ಯಾವುದೇ ಕಾರಣಕ್ಕೂ ಕೂಡ ಅದಕ್ಕೆ ರಿಪ್ಲೈನು ನೀಡ್ತಾ ಇಲ್ಲ. ಮತ್ತೆ ಅವರು ರಜದ ಮೇಲೆ ತೆರಳಿರುವಂತದ್ದು ಈಗ ಸದ್ಯಕ್ಕೆ ತಿಳಿದಿರುವಂತಹ ಮಾಹಿತಿ. ಆ ಹಿನ್ನೆಲೆಯಲ್ಲಿ ಅವರು ವಿಚಾರಣೆಗೆ ಹಾಜರಾಗಬೇಕು ಮತ್ತು ಆ ವಿಚಾರಣೆ ಸಂದರ್ಭದಲ್ಲಿ ಅಂದ್ರೆ ವಿಜುವಲ್ ನಲ್ಲಿ ಇರುವಂತಹ ಏನು ಮಹಿಳೆಯರ ಅಧಿಕಾರಿಗಳಿರ್ತಾರೆ ಅವರೇನ ಅಂತೇಳಿ ಒಂದು ಕೂಲಂಕುಷವಾಗಿ ತನಿಖೆ ಅವರನ್ನು ಹಾಜರಾಗಬೇಕು ಅಂತೇಳಿ ಈಗ SIT ಅಧಿಕಾರಿಗಳು ಕೇಳಿರುವಂತದ್ದು. ಅನುಷಾ,
ಎಸ್, ಇನ್ನು ಗಿರಿಧರ್, ಏನು ಇವರು ಎಷ್ಟು ದಿನಗಳೊಳಗೆ ತನಿಖೆಗೆ ಆಗಮಿಸಬೇಕು ಅಂತ ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು SIT?
ಈ ತಕ್ಷಣವೇ ಹಾಜರಾಗುವಂತೆ ಇರುವಂತೆ ನೀವು ತಿಳಿಸಿರುವಂತದ್ದು. ಈಗಾಗಲೇ ಘಟನೆ ನಡೆದಂತ ಅಂದ್ರೆ ವಿಡಿಯೋ ರಿಲೀಸ್ ಆಗ್ಬಿಟ್ಟು ಈಗಾಗಲೇ ಒಂದು 15 ದಿನ ಕಳೀತಾ ಬಂತು. ಆ ಸಂದರ್ಭದಲ್ಲೂ ಕೂಡ ಅವರು ಎಲ್ಲಿದ್ದಾರೆ ಅನ್ನೋದು ಕೂಡ ಮಾಹಿತಿ ಲಭ್ಯ ಆಗಿಲ್ಲ. ಮತ್ತೆ ಅವರ ಮೊಬೈಲ್ಗಳನ್ನ ಟ್ರೇಸ್ ಮಾಡುವಂತ ಕೆಲಸಗಳು ನಡೀತಾ ಇದೆ. ಒಂದು ಹಂತದಲ್ಲಿ ಅವರು ಸಂಪರ್ಕಕ್ಕೆ ಸಿಕ್ಕಿದ ತಕ್ಷಣ ಅವರನ್ನು ವಿಚಾರಣೆ ಕರೆಸುವ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಅನುಷಾ,
ಎಸ್, ಮತ್ತೇನೆಲ್ಲ ಕ್ರಮಗಳನ್ನ ಕೈಗೊಳ್ಳುತ್ತೆ SIT ಏನಾದ್ರೂ ಮಹಿಳೆಯರು ವಿಚಾರಣೆಗೆ ಬರ್ಲಿಲ್ಲ ಅಂದ್ರೆ?
ಒಂದ್ ಹಂತದಲ್ಲಿ ಅವರು ಹಾಜರಾದ ನಂತರ ವಿಚಾರಣೆಗೆ ಸಂಬಂಧಪಟ್ಟಾಗ ಅಂದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಅವರನ್ನು ವಿಚಾರಣೆ ನಡೆಸಲಾಗುತ್ತೆ. ಯಾವ ಕಾರಣಕ್ಕಾಗಿ ಅವರು ಈ ರೀತಿ ವಿಜುವಲ್ಗಳಲ್ಲಿ ಕಾಣಿಸ್ಕೊಂಡ್ರು ಮತ್ತೆ ಯಾವ ರೀತಿ ಸಂಪರ್ಕಗಳಿತ್ತು ಅನ್ನೋದನ್ನ ಮುಖ್ಯವಾಗಿ ಅದರಲ್ಲಿ ತಿಳಿದುಕೊಳ್ಳಲಾಗುತ್ತೆ. ಮತ್ತೆ ಇದರಿಂದ ಆಗಿರ್ತ ಪರಿಣಾಮ ಕೆಟ್ಟ ಸಂದೇಶ ಏನಿರುತ್ತೆ ಅದಕ್ಕೆ ಪರಿಣಾಮ ನೇರ ಅವರೇ ಹೊಣೆ ಆಗ್ತಾರೆ ಅನ್ನೋ ಕಾರಣಕ್ಕೂ ಅವ್ರಿಗೂ ಅದರಿಂದ ಆಧರಿಸಿಕೊಂಡು ಅವ್ರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ. ಅನುಷಾ.
ಎಸ್, ಧನ್ಯವಾದಗಳು ಗಿರಿಧರ್ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇನ್ನು ಏನು ನೋಟಿಸ್ ಅನ್ನ ನೀಡಿರುವಂತದ್ದು ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ 3 ಜನ ಸರ್ಕಾರಿ ಅಧಿಕಾರಿಗಳೇನಿದ್ದಾರೆ, ಮಹಿಳಾ ಅಧಿಕಾರಿಗಳು, ಇವರಿಗೆ SIT notice ಅನ್ನ ನೀಡಿರುವಂತದ್ದು. ತನಿಖೆಗೆ ಬಂದಿಲ್ಲ, ಇವರು ರಜಾ ತಗೊಂಡಿದ್ದಾರೆ, ಹಾಗಾಗಿ ರಜದ ಮೇಲೆ ತೆರಳಿರುವಂತಹ ಕಾರಣ ತನಿಖೆಗೆ ಸಹಕಾರ ನೀಡಿಲ್ಲ, ವಿಚಾರಣೆಗೆ ಕೂಡ ಹಾಜರಾಗಿರುವಂತೆ ನೋಟಿಸ್ ಅನ್ನ ನೀಡಿರುವಂತದ್ದು. SITಗೂ ಕೂಡ ಸಿಕ್ಕಿರದ ಕಾರಣ, ಸಂಪರ್ಕಕ್ಕೆ ಸಿಕ್ಕದ ಕಾರಣ SIT 3 ಜನ ಏನು ಮಹಿಳಾ ಸರ್ಕಾರಿ ಅಧಿಕಾರಿಗಳಿದ್ದಾರೆ ಇವರಿಗೆ ನೋಟಿಸ್ ಅನ್ನ ನೀಡಿರುವಂತದ್ದು. ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಏನಿದೆ, ಈ ಪ್ರಕರಣದಲ್ಲಿ ಅವರ ಅಧಿಕಾರಿಗಳ ಫೋಟೋ ಕೂಡ ಬಹಿರಂಗ ಆಗಿರುವಂತದ್ದು. ವಿಡಿಯೋಗಳಲ್ಲಿ ಮಹಿಳಾ ಅಧಿಕಾರಿಗಳ ಫೋಟೋ ಬಹಿರಂಗ ಆದ ಹಿನ್ನೆಲೆಯಲ್ಲಿ 3 ಜನ ಮಹಿಳಾ ಸರ್ಕಾರಿ ಅಧಿಕಾರಿಗಳಿಗೂ ಕೂಡ ನೋಟಿಸ್ ಅನ್ನ ನೀಡಿರುವಂತದ್ದು.
HD Revanna ಬಂಧನ ವಿಚಾರವಾಗಿ SIT ಏಕಪಕ್ಷೀಯವಾಗಿ ಮಹಜರನ್ನ ಮಾಡ್ತಾ ಇದೆ ಅಂತ ರೇವಣ್ಣ ಪರ ವಕೀಲ ಗೋಪಾಲ್ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಅಪಹರಣ ಕೇಸ್ ಏನಿತ್ತು, ಈ ಕೇಸ್ನಲ್ಲಿ HD Revanna ಬಂಧನ ಆಗಿದ್ರು. ನೋಟಿಸ್ ಕೊಟ್ಟು ನಮ್ಮನ್ನ ಮನೆಯಲ್ಲೇ ಒಳಗೆ ಬಿಟ್ಟಿಲ್ಲ. ಇನ್ನು ಏಕಪಕ್ಷೀಯವಾಗಿ ಅಧಿಕಾರಿಗಳಿಂದ ಮಹಜರನ್ನ ಮಾಡ್ಲಾಗ್ತಾ ಇದೆ. SIT ಅಧಿಕಾರಿಗಳ ವಿರುದ್ಧ ರೇವಣ್ಣ ಪರ ವಕೀಲ ಗೋಪಾಲ್ ಆರೋಪವನ್ನ ಮಾಡ್ತಾ ಇರುವಂತದ್ದು. ಬಸವನಗುಡಿ ಮನೆಯಲ್ಲಿ ಏನು ಮಹಜರು ಮಾಡುವಂತ ಸಂದರ್ಭದಲ್ಲಿ ನನಗೆ ಒಳಗೆ ಬಿಡಲಿಲ್ಲ ಅಂತ ಹೇಳಿರುವಂತದ್ದು. ಇನ್ನು ಭವಾನಿ ರೇವಣ್ಣ ಅವರು ಮಹಜರು ಪ್ರಕ್ರಿಯೆಗೆ ಅನುಮತಿ ನೀಡಿದ್ರು. ಹೊಳೆ ನರಸೀಪುರದಲ್ಲಿ ಮಹಜರು ನಡೆದಾಗ ನೋಟಿಸ್ ನೀಡಿದ್ರು. ಇನ್ನು ನಾನು ನನ್ನ ಕಡೆಯಿಂದ ಅವರಿಗೆ ಸಹಕಾರವನ್ನ ಕೂಡ ನೀಡಿದ್ದೇವೆ ಅಂತ ಗೋಪಾಲ್ ಹೇಳಿಕೆಯನ್ನ ನೀಡಿರುವಂತದ್ದು. SIT ಇಂದ ನೋಟಿಸ್ ಅನ್ನ ನೀಡಲಾಗಿದೆ. ರೇವಣ್ಣ ಏನು ಕಿಡ್ನಾಪ್ ಪ್ರಕರಣ ಇದೆ, ಈ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸ್ಥಳ ಮಹಜರನ್ನ ಕೂಡ ಮಾಡ್ಲಾಗ್ತಾ ಇದೆ. ನೋಟಿಸ್ ಕೊಟ್ರು ನನ್ನನ್ನ ಮನೆಯೊಳಗೆ ಬಿಡ್ಲಿಲ್ಲ. SIT ನಡೆಗೆ ರೇವಣ್ಣ ಪರ ವಕೀಲ ಗೋಪಾಲ್ ಆಕ್ರೋಶವನ್ನ ಹೊರ ಹಾಕ್ತಾ ಇರುವಂತದ್ದು. ಈ ಬಗ್ಗೆ ಮಾತನಾಡಿದ ವಕೀಲ ಗೋಪಾಲ್, ಎರಡು ಪ್ರಕರಣಗಳಲ್ಲಿ ರೇವಣ್ಣ ಅವರ ಏನು ಮಹಜರು ಪ್ರಕ್ರಿಯೆ ನಡೀತಾ ಇದ್ದು ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಮಹಜರನ್ನ ಮಾಡ್ಲಾಗ್ತಾ ಇದೆ. ಇನ್ನು ನೋಟಿಸ್ ನೀಡಿರುವಂತಹ SIT ಮಹಜರು ವೇಳೆ ನನಗೆ ಮನೆ ಒಳಗೆ ಕೂಡ ಅನುಮತಿಯನ್ನ ನೀಡಿಲ್ಲ ಎಂದು SIT ನಡೆಗೆ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಇನ್ನು ಏನು HD Revanna ಬಂಧನ ವಿಚಾರದಲ್ಲಿ ಈಗ ವಿಚಾರಣೆ ಏನ್ ಮಾಡ್ಲಾಗ್ತಾ ಇದೆ, ಸ್ಥಳ ಮಹಜರನ್ನ ಮಾಡ್ತಾ ಇರುವಂತದ್ದು ಬೆಂಗಳೂರಿನ ಬಸವನಗುಡಿ ಮನೆಯಲ್ಲಿ ಮತ್ತೆ ಏನು ಹೊಳೆ ನರಸೀಪುರದ ಮನೆಗಳಲ್ಲಿ ಸ್ಥಳ ಮಹಜರನ್ನ ಮಾಡ್ತಾ ಇರುವಂತ SIT ತಂಡ ಏಕಪಕ್ಷೀಯವಾಗಿ ಮಾಡ್ತಾ ಇದೆ ಅಂತ ಆರೋಪವನ್ನ ರೇವಣ್ಣ ಪರ ವಕೀಲ ಗೋಪಾಲ್ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು, ಆರೋಪವನ್ನ ಮಾಡ್ತಾ ಇದ್ದಾರೆ. ನಾನು ನೋಟಿಸ್ ಕೊಟ್ಟಿದ್ರು ಕೂಡ ನನ್ನನ್ನ ಮನೆಯೊಳಗೆ ಬಿಟ್ಟಿಲ್ಲ. ಇನ್ನು ಈ ಬಗ್ಗೆ ಮಾತನಾಡಿದ ಅವರು ವಕೀಲ ಗೋಪಾಲ್ ಏನ್ ಮಾತನಾಡಿದ್ರು ಅಂದ್ರೆ, ಎರಡು ಪಕ್ಷಗಳಲ್ಲಿ ಏನು ಎರಡು ಪ್ರಕರಣಗಳಲ್ಲಿ ರೇವಣ್ಣ ಅವರ ಮಹಜರು ಪ್ರಕ್ರಿಯೆ ನಡೀತಾ ಇದ್ದು ಮನೆಯಲ್ಲಿ ಯಾರೂ ಇಲ್ಲದಂತಹ ವೇಳೆಯಲ್ಲಿ ಮಹಜರನ್ನ ಮಾಡ್ಲಾಗ್ತಾ ಇದೆ. ಇನ್ನು ಮನೆಗೆ ನೋಟಿಸ್ ಅನ್ನ ನೀಡದಿರುವಂತಹ ನೀಡಿರುವ SIT ಮಹಜರು ವೇಳೆ ನನಗೆ ಮನೆಗೆ ಒಳಗೆ ಕೂಡ ಅನುಮತಿಯನ್ನ ನೀಡಿಲ್ಲ ಒಳಗೋಗಕ್ಕೆ ಅಂತ ಕೂಡ ಹೇಳಿಕೆಯನ್ನ ನೀಡಿರುವಂತದ್ದು. ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಭವಾನಿ ರೇವಣ್ಣ ಅವರು ಕೂಡ ಮಹಜರು ಪ್ರಕ್ರಿಯೆಗೆ ಅನುಮತಿಯನ್ನ ಕೊಟ್ಟಿದ್ರು. ಹೊಳೆ ನರಸೀಪುರದಲ್ಲಿ ಮಹಜರು ನಡೆಸಿರುವಂತಹ ನೋಟಿಸ್ ಕೂಡ ನೀಡಿದ್ರು. ಅಪಹರಣ ಕೇಸಿನಲ್ಲಿ HD Revanna ಏನ್ ಬಂಧನ ಆಗಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಸ್ಥಳ ಮಹಜರು ಕೂಡ ನಡೀತಾ ಇದೆ. SIT ತಂಡದಿಂದ ಹೊಳೆ ನರಸೀಪುರ ಮತ್ತೆ ಹೊಳೆ ನರಸೀಪುರ ಮತ್ತೆ ಬೆಂಗಳೂರಿನ ಬಸವನಗುಡಿ ಅಲ್ಲಿರುವಂತಹ ನಿವಾಸ ಏನಿದೆ, ಈ ನಿವಾಸದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ನಲ್ಲಿ HD Revanna ಅವರ ಮನೆಯನ್ನ ಸ್ಥಳ ಮಹಜರನ್ನ ಮಾಡ್ತಾ ಇರುವಂತದ್ದು. ಹೀಗಾಗಿ ಆ ಮನೆ ಒಳಗಡೆ ಹೋಗಕ್ಕೆ ನನಗೂ ಕೂಡ ಅವಕಾಶ ಕೊಟ್ಟಿಲ್ಲ, ಏಕಪಕ್ಷೀಯವಾಗಿ ಇಲ್ಲಿ ತನಿಖೆಯನ್ನ ಮಾಡ್ಲಾಗ್ತಾ ಇದೆ ಅಂತ SIT ತಂಡದ ವಿರುದ್ಧ ಆಕ್ರೋಶವನ್ನು ಹೊರ ಹಾಕಿದ್ದಾರೆ ಗೋಪಾಲ್.
ತನಿಖಾ ತಂಡ.
ಏನಕ್ಕೆ ಬಿಡಲಿಲ್ಲ ಅಂದರೆ ನೋಟಿಸ್ ಕೊಟ್ಬಿಟ್ಟು ನೀವು ಮಾಜರಿ ಪ್ರಕ್ರಿಯೆ ಭಾಗವಹಿಸಬೇಕು ಅಂತ ನೋಟಿಸ್ ಕೊಟ್ಬಿಟ್ಟು ಒಳಗೆ ಬಿಡಲಿಲ್ಲ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ, ಅವ್ರು ಯಾರೋ ಒಬ್ಬ ಒಂದು ಪಕ್ಷದ ಪರವಾಗಿ ಒಬ್ಬ ಏಜೆಂಟ್ ಪರವಾಗಿ ಮಾಡ್ತಿದ್ದಾರೆ ಅನ್ಸುತ್ತೆ ಅಷ್ಟೇ.
ಈ ಹಿಂದೆ ಕೂಡ ನೀವು ಹಾಸನಲ್ಲಿ ಕೂಡ ಅಲ್ಲಿ ಮಾಜರ್ ಪ್ರಕ್ರಿಯೆ ನಡಿಬೇಕಾದ್ರೆ ಹೋಗಿದ್ರಿ, ನೀವು ಆ ಸ್ಥಳದಲ್ಲಿ ಇದ್ರಿ ಅಲ್ವಾ?
ಎಸ್
ಈ ಸ್ಥಳಕ್ಕೆ ಮಾತ್ರ ನಿಮಗೆ ಗೊತ್ತಿಲ್ಲ ಬೆಂಗಳೂರು ನಿವಾಸದಲ್ಲಿ.
ಎಸ್ ಅಲ್ಲಿ ಮಾಜರ್ ಪ್ರಕ್ರಿಯೆ ಮಾಡಬೇಕಾದ್ರೆ ಆ ಮಾಜರ್ ಪ್ರಕ್ರಿಯೆ ನೋಟಿಸ್ ನನಗೆ ಸಂಬಂಧಪಟ್ಟಂಥ ನಮ್ಮ ಮನೆಯವರು ನನಗೆ ಆಥರೈಸ್ ಕೊಡಲಾಗಿ ನಾನು ಅವತ್ತು ನೋಟಿಸನ್ನು ನನ್ನ ಆಥರೈಸ್ ನೋಟನ್ನು SIT ಅವರಿಗೆ ಕೊಟ್ಟು ಅವರಿಂದ ನಾನು ನೋಟಿಸನ್ನು ರಿಸೀವ್ ಮಾಡ್ಕೊಂಡು ಮಾಜರ್ ಪ್ರಕ್ರಿಯೆ ಏನೆಲ್ಲ ಮಾಡಬೇಕಾಯಿತು ಅದಕ್ಕೆ ಸಹಕಾರಗಳನ್ನು ನೀಡಿದ್ವಿ. ಅವತ್ತು ನಮ್ಮ ಸನ್ನಿಧಾನದಲ್ಲೇ ನಮ್ಮ ಜೊತೆಯಲ್ಲೇ ಇದ್ಕೊಂಡೇ ಮಾಜರ್ ಪ್ರಕ್ರಿಯೆಗಳನ್ನು ಮಾಡಿದ್ರು. ಆದರೆ ಕೆಲವೊಂದು ವಿಚಾರಗಳನ್ನ ಸಂತ್ರಸ್ತೆ ಮಹಿಳೆ ಆಗಿರೋದ್ರಿಂದ ಕೆಲವೊಂದು ವಿಚಾರವನ್ನು ಬಿಟ್ಟು ಇನ್ನು ಉಳಿದ ಎಲ್ಲ ಅಂತ ವಿಚಾರಗಳಿಗೆ ನಾವು ನಮ್ಮನ್ನು ಸೇರಿಸ್ಕೊಂಡು ಮಾಡಿದ್ದಾರೆ.
ಇಲ್ಲ, ಇವತ್ತು
ಆದರೆ ಇವತ್ತು ನಮಗೆ ಬನ್ನಿ ಅಂತ ನೋಟಿಸ್ ಕೊಟ್ಟಿದ್ದಾರೆ. ಬಂದಂಥ ಅವ್ರು ಏನು ಒಳೇಶ್ಪುರದಲ್ಲಿ ಮಾಜ ಪ್ರಕ್ರಿಯೆ ನಡೀತು ಅವತ್ತೇ ನನಗೆ ನೀವು ಮಂಡೇ ನೀವು ಹಾಜರಿರಬೇಕು ಅಂತ ಕೊಟ್ಟಿದ್ದಾರೆ. ಆದರೆ ಬೆಳಗ್ಗೆ ನಿನ್ನೆನೂ ಸಹ ಫೋನ್ ಮಾಡಿ ನನಗೆ ನೀವು ಮಾಜ ಪ್ರಕ್ರಿಯೆಗೆ ಭಾಗವಹಿಸಬೇಕು, ನೋಟಿಸ್ ರಿಸೀವ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದ್ದಾರೆ. ಬೆಳಗ್ಗೆಯಿಂದನೂ ಮಾರ್ನಿಂಗಿಂದಲೂ ನನಗೆ 3 ಇಂದ 4 ಟೈಮ್ ನನಗೆ ಫೋನ್ ಮಾಡಿದ್ದಾರೆ. ನೀವು ಸರ್ ಇಷ್ಟು ಟೈಮಿಗೆ ನಾವು ಬರ್ತೀವಿ, ದಯಮಾಡಿ ನೀವು ಹಾಜರಿರಬೇಕು ಅಂತ ಹೇಳಿದ್ದಾರೆ. ಆದರೆ ಹಾಜರಿದ್ದಂಥ ಸಂದರ್ಭದಲ್ಲಿ ನನ್ನ ಹೊರಗಡೆ ಬಿಟ್ಟಿದ್ದಾರೆ, ಅವ್ರ ಒಳಗಡೆ ಅವ್ರಿಗೆ ಏನು ಅವಶ್ಯಕತೆ ಇದನ್ನ ಅದನ್ನ ಈಡೇರಿಸ್ಕೊಳ್ಳೋಕ್ಕೋಸ್ಕರ ಮಾಡ್ಕೊಳ್ತಾ ಇದ್ದಾರೆ.
ಅಂದ್ರೆ ಈಗ ಈ ಹಿಂದೆ ಕೂಡ ಅಲ್ಲಿ ನಡೆಸಿದಾಗ ನಿಮ್ಮನ್ನ ಜೊತೆಲಿ ಇಟ್ಕೊಂಡೇ ಮಾಜರ್ ಮಾಡಿದ್ರ?
ಎಸ್ ನೋಡಿ, ನನಗೆ ಹೊಳೆನರಸೀಪುರದಲ್ಲಿ ಮಾಡಿದ್ದಂಥ ಮಾಜರ್ನ ನೋಟಿಸ್ ನಾನೇ ರಿಸೀವ್ ಮಾಡ್ಕೊಳ್ಳೋದು ನನ್ನ ಹತ್ರ ಇರೋಂಥದ್ದು. ಇದು ಹೊಳೆನರಸೀಪುರದಲ್ಲಿ Town crime number 107/24.
ಅಲ್ಲ, ಅಲ್ಲಿ ಮಹಾಜರ್ ಪ್ರಕ್ರಿಯೆ ಮಾಡಿದಂತ ವೇಳೆಯಲ್ಲಿ ಈಚ್ ಅಂಡ್ ಎವ್ರಿಥಿಂಗ್ ನೀವು ಕೂಡ ಜೊತೆಲೇ ಇದ್ರ?
ಇದ್ದೆ.
ಅದು ಇಲ್ಲಿ ಯಾಕೆ ನಿಮ್ಮನ್ನು ಒಳಗಡೆ ಏನ್ ಕಾರಣ ಹೇಳ್ತಾರೆ ಒಳಗಡೆ ಬಿಡಲ್ಲ ಅಂದಿದ್ದಕ್ಕೆ ಅನ್ನೋದಕ್ಕೆ?
ಅದಕ್ಕೆ ನಾ ಆ ಕಾರಣನ ಅವರೇ ಹೇಳ್ಬೇಕು. ಅವರು ನನಗೇನು ಹೇಳಿಲ್ಲ, ಅವರೇ ಹೇಳ್ಬೇಕು ಅದನ್ನ.
ನಿಮ್ಗೆ ಏನಾದ್ರು ಹೇಳಿದ್ರಾ?
ನೀವು ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ನಾನು ಅದನ್ನೇ ಪ್ರಶ್ನೆ ಮಾಡಿದ್ನಿ ಅವ್ರಿಗೆ ಫೋನಲ್ಲಿ. ನಾನು ಒಳಗಡೆ ಹೋಗಕ್ಕಾಗ್ಲಿಲ್ಲ. ಮತ್ತೆ ಅವ್ರು ಅವರು ಐವ ಫೋನ್ ಮಾಡಿದ್ರು ನನಗೆ, ಅವ್ರಿಗೆ ಫೋನ್ ಮಾಡಿ ಪ್ರಶ್ನೆ ಮಾಡಿದೀನಿ, ನೀವು ನನಗೆ ಏನಕ್ಕೆ ನೀವು ನೋಟಿಸ್ ಕೊಟ್ಟಿದ್ದೀರಿ, ಅವಶ್ಯಕತೆ ಅವರು ನಿಮ್ಮ ಅವಶ್ಯಕತೆ ನಮ್ಗಿಲ್ಲ ಅಂತ ಹೇಳಿದಾರೆ ಅವರು.
ಏನ್ ಹೇಳಿದ್ರು ಅದಕ್ಕೆ? ನಾನು ನೋಟಿಸ್ ಕೊಟ್ಟಿದ್ದೀರಿ ಅಂತ ನೀವು ಪ್ರಶ್ನೆ ಕೇಳಿದ್ರಲ್ಲ, ಅದಕ್ಕೆ ಮತ್ತೆ ಯಾಕೆ ಕೊಟ್ರಿ ಅಂತ?
ನಾನು ಅವಶ್ಯಕತೆ ನಾನು ಅದನ್ನೇ ಪ್ರಶ್ನೆ ಮಾಡಿದ್ದೀನಿ, ಅವಶ್ಯಕತೆ ಇಲ್ಲ ನನಗೆ, ನಿಮಗೆ ನೋಟಿಸ್ನ ಕೊಡಬೇಕಾಯಿತು, ಬರಕ್ಕೆ ಹೇಳಿ ಕೊಟ್ಟಿದ್ವಿ ಅಷ್ಟೇ, ನೀವು ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ.
ನೋಟಿಸಲ್ಲಿ ಏನ್ ಹೇಳಿದ್ದಾರೆ?
ನೋಡಿ ಸರ್, ನೋಡಿ ಇಲ್ಲೇ
ಅಲ್ಲ, ಏನ್ ಹೇಳಿದ್ದಾರೆ ನೀವು ಓದ್ಕೊಂಡಿದ್ದೀರಲ್ಲ?
ಹಂಗೆ ಹಂಗೆ.
ಅಲ್ಲಲ್ಲ, ಹಂಗೆ ಹೇಳಿ, ಏನ್ ಹೇಳಿದ್ದಾರೆ ಅಂತ ಹೇಳಿ ಸರ್.
ನೋಡಿ, ಹೊಳೆನರಸೀಪುರ ಟೌನ್ ಪೊಲೀಸ್ ಠಾಣೆ crime number 107/24, column number 354A, 354D, 376, 506, 509 IPC ಪ್ರಕರಣ ತನಿಖಾಧಿಕಾರಿಯಾದ ನಾನು ಈ ಕಟ್ಟಡದಲ್ಲಿ ತನಿಖೆ ಸಲುವಾಗಿ ಪರಿಶೀಲನೆ ನಡೆಸಬೇಕಾಗಿರುವುದರಿಂದ ಕಾಲಂ ನಂಬರ್ 100 ಭಾರತೀಯ ದಂಡ ಪ್ರಕ್ರಿಯೆ ಸಮಿತಿ ಅಡಿ ತಿಳಿಸಿರುವಂತೆ ಸ್ಥಳವನ್ನು ಶೋಧನೆ ಮತ್ತು ತಪಾಸಣೆ ಮಾಡುವ ಯಾವುದೇ ಸ್ಥಳವನ್ನು ಮುಚ್ಚಲಾಗಿದ್ದಲ್ಲಿ ಅಂತಹ ಸ್ಥಳದಲ್ಲಿ ವಾಸಿಸುವ ಅಥವಾ
ಎರಡನೇ ಹಂತದ ಲೋಕಸಭಾ ಚುನಾವಣೆಗೆ ಕ್ಷಣಗಣನೆ ನಡೀತಾ ಇರುವಂತಹ ಹೊತ್ತಿನಲ್ಲೇ ಮತದಾನದಿಂದ 250ಕ್ಕೂ ಹೆಚ್ಚು ಮಂದಿ ಟ್ಯಾಕ್ಸಿ ಚಾಲಕರು ವಂಚಿತರಾಗ್ತಾ ಇದ್ದಾರೆ. ಹಾವೇರಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಚುನಾವಣಾ ಕರ್ತವ್ಯಕ್ಕೆ ನೇಮಕಗೊಂಡಿರುವುದರಿಂದಾಗಿ ಚಾಲಕರು ಮತದಾನದಿಂದ ವಂಚಿತರಾಗ್ತಾ ಇದ್ದು, ಹೀಗಾಗಿ ಚಾಲಕರು ಹಾವೇರಿ ಹುಕ್ಕೇರಿ ಮಠದ ಕಾಲೇಜು ಆವರಣದ ಮಾಸ್ಟರಿಂಗ್ ಕೇಂದ್ರದ ಬಳಿ ಚುನಾವಣಾ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಾವು ಕರ್ತವ್ಯಕ್ಕೆ ಹಾಜರಾಗುತ್ತಲೇ ಮತದಾನವನ್ನ ಮತ ಚಲಾವಣೆ ಮಾಡಬೇಕು, ಮಾಡೋಕೆ ಅನುವನ್ನ ಮಾಡಿಕೊಡ್ಬೇಕು ಅಂತ ಒತ್ತಾಯಿಸಿದ್ದಾರೆ.
ಎಸ್, ಎರಡನೇ ಹಂತದ ಚುನಾವಣೆ ಏನ್ ನಡೀತಾ ಇದೆ, ಚುನಾವಣೆಗೆ ಕ್ಷಣಗಣನೆ ಹೊತ್ತಿನಲ್ಲೇ ಈಗ ಮತದಾನದಿಂದ 250ಕ್ಕೂ ಹೆಚ್ಚು ಮಂದಿ ಟ್ಯಾಕ್ಸಿ ಚಾಲಕರು ವಂಚಿತರಾಗ್ತಾ ಇದ್ದಾರೆ. ಹಾಗಾಗಿ ಹಾವೇರಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಚುನಾವಣಾ ಕರ್ತವ್ಯಕ್ಕೆ ನೇಮಕಗೊಂಡಿರುವಂತಹ ಏನ್ ಚಾಲಕರಿದ್ದಾರೆ, ಇವರು ನಮಗೂ ಕೂಡ ಏನ್ ನಾವು ಕರ್ತವ್ಯವನ್ನ ನಿರ್ವಹಿಸ್ತೀವಿ ಅದೇ ಹೊತ್ತಿನಲ್ಲಿ ಮತದಾನ ಮಾಡೋಕೆ ಅವಕಾಶ ಕೊಡಿ ಅಂತ ಚಾಲಕರೆಲ್ಲ ಸೇರಿ ಹಾವೇರಿಯ ಹುಕ್ಕೇರಿ ಮಠದ ಕಾಲೇಜು ಆವರಣ ಏನಿದೆ, ಈ ಕಾಲೇಜು ಆವರಣದಲ್ಲಿ ಚುನಾವಣಾ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಾವು ಕರ್ತವ್ಯಕ್ಕೆ ಹಾಜರಾಗ್ತಲೇ ಮತದಾನವನ್ನ ಮಾಡುವಂತಹ ಅವಕಾಶ ಕೊಡಿ ಅಂತ ಒತ್ತಾಯಿಸಿರುವಂತದ್ದು. ಬಿಸಿಲಿನ ಬೇಗೆ ತಾಳಲಾರದೆ ಮಳೆರಾಯನನ್ನ ಮೊರೆ ಹೋಗಲು ವಿಶೇಷ ಪೂಜೆಯೊಂದಿಗೆ ಹುಡುಗನಿಗೆ ಸೀರೆಯನ್ನ ತೊಟ್ಟು ಮೆರವಣಿಗೆ ಮಾಡಿರುವಂತಹ ಘಟನೆ ಮಳವಳ್ಳಿ ತಾಲೂಕಿನ ಅಂಚೆದೊಡ್ಡಿ ಗ್ರಾಮದಲ್ಲಿ ನಡೆದಿದೆ. ಇನ್ನು ಗ್ರಾಮದಲ್ಲಿ ಅಧಿಕ ಉಷ್ಣಾಂಶದಿಂದ ಜನರು ತತ್ತರಿಸ್ತಾ ಇದ್ದು, ಗ್ರಾಮಸ್ಥರು ಒಂದೆಡೆ ಸೇರಿ ವರುಣ ದೇವನ ಮೊರೆ ಹೋಗಲು ತೀರ್ಮಾನಿಸಿ ಇಂದು ಪ್ರಮುಖ ಬೀದಿಗಳಲ್ಲಿ ಹುಡುಗನಿಗೆ ಸೀರೆಯನ್ನ ತೊಟ್ಟು ಮತ್ತೊಬ್ಬ ಬಸಪ್ಪನ ವಿಗ್ರಹವನ್ನ ತಲೆ ಮೇಲೆ ಇಟ್ಟು ಜೊತೆಗೆ ನೇಗಿಲನ್ನ ಬೀದಿಯಲ್ಲಿ ಮೆರವಣಿಗೆ ಮಾಡಿ ಮುಖಾಂತರ ಆಚರಣೆಯನ್ನ ನಡೆಸಿದ್ರು.
ಬಿಡು ಬಿಡು, ಇದ್ರೆ ಏನೂ ಆಗುಲ್ಲ ಬಿಡು.
ಬಿಸಿಲಿನ
ಒಂದ್ 5 ನೇಗ್ಲ ಸಿಗಾಕೊಡ್ತೀನಿ.
ಅಂಚೆದೊಡ್ಡಿ ಗ್ರಾಮ ನಮಗೆ ಸುಮಾರು 1.5 ವರ್ಷದಿಂದ ಮಳೆನೇ ಬಿದ್ದಿಲ್ಲ. ಆದ ಕಾರಣ ಇವತ್ತು ಊರು ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಮಳೆ ರಾಯಿನ್ ಮಾಡಬೇಕು ಅಂದ್ಬಿಟ್ಟು ಅನ್ಕೊಂಡಿದ್ದು. ಇವತ್ತು ಯಶಸ್ವಿಯಾಗಿ ಮಳೆ ರಾಯಿನ್ ಮಾಡ್ತಾ ಇದ್ದೀವಿ. ಆ ದೇವರಲ್ಲಿ ಒಂದೇ ಪ್ರಾರ್ಥನೆ ಮಾಡೋದು, ದಯವಿಟ್ಟು ನಮ್ಮ ಅಂಚೆದೊಡ್ಡಿ ಗ್ರಾಮ ಸುತ್ತಮುತ್ತ ಗ್ರಾಮಗಳಿಗೆ ಮಳೆನೇ ಆಗಿಲ್ಲ, ಒಂದು ಮಳೆನೂ. ದಯವಿಟ್ಟು ನಮ್ಮ ಮಳೆ ರಾಯಿನ್ ಮಾಡಾದ್ಮೇಲೆ ಹೆಚ್ಚು ಹೆಚ್ಚಿನ ಮಳೆ ಆಗಬೇಕು ಅಂತ ಆ ದೇವರಲ್ಲಿ ಬೇಡ್ಕೊತೀವಿ.
ಹಿಂದೆ ಮಳೆ ಬರ್ದೆ ಮಳೆ ಅಲ್ಲಲ್ಲ ಈ ತರ.
ಗಂಟೆಯಿಂದಲೇ ಊರ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಮಳೆರಾಯಿನ್ ಮಾಡ್ಬೇಕು ಅಂದ್ರು ಬಸಪ್ಪನ ಮಾಡಿಸಿ, ಬಸವನ ಉಡ್ಸಿ, ನೇಗಿಲನ್ನು ಉರ್ಸಿ, ಮತ್ತೆ ಸೀರೆ ಉಡ್ಸಿ, ಎಲ್ಲ ಊರ್ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಒಳ್ಳೆ ಮನೆ ಮನೆಗೆ ಹೋಗಿ ಆ ನೀರನ್ನ ಅವ್ರಿಗೆ ಸುರಿಸಿ, ಅಕ್ಕಿ ಬೇಳೆ ಎಲ್ಲನೂ ಎತ್ತಿ ಪರ ಮಾಡಬೇಕು ಅನ್ಕೊಂಡು ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಎಲ್ಲ ಗ್ರಾಮಸ್ಥರು ಯಶಸ್ವಿಯಾಗಿ ನಡ್ಸ್ಕೊಡ್ತಾ ಇದ್ದಾರೆ. 3 ಗಂಟೆ ನಂತರ ಕಟ್ಟೇರಿ ಮೇಲೆ ಪರ ಮಾಡ್ತಾ ಇದ್ದೀವಿ. ಎಲ್ಲರೂ ಊರಿನ ಗ್ರಾಮಸ್ಥರೆಲ್ಲ ಬಂದು ಪ್ರಸಾದ ಸ್ವೀಕರಿಸಬೇಕು ಅಂತ ಈ ಮೂಲಕ ಕೇಳ್ಕೊತೀವಿ.
ಹಿಂದೆ ಮಳೆ ಬರ್ದೆ ಇದಕ್ಕೆ ಈ ತರ ಮಾಡ್ತಿದ್ರು ಅಂತ ಹೇಳಿ ಅದ.
ಅಂಚೆದೊಡ್ಡಿ ಗ್ರಾಮ ನಮಗೆ ಸುಮಾರು 1.5 ವರ್ಷದಿಂದ ಮಳೆನೇ ಬಿದ್ದಿಲ್ಲ. ಆದ ಕಾರಣ ಇವತ್ತು ಊರು ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಮಳೆ ರಾಯಿನ್ ಮಾಡಬೇಕು ಅಂದ್ಬಿಟ್ಟು ಅನ್ಕೊಂಡಿದ್ದು. ಇವತ್ತು ಯಶಸ್ವಿಯಾಗಿ ಮಳೆ ರಾಯಿನ್ ಮಾಡ್ತಾ ಇದ್ದೀವಿ. ಆ ದೇವರಲ್ಲಿ ಒಂದೇ ಪ್ರಾರ್ಥನೆ ಮಾಡೋದು, ದಯವಿಟ್ಟು ನಮ್ಮ ಅಂಚೆದೊಡ್ಡಿ ಗ್ರಾಮ ಸುತ್ತಮುತ್ತ ಗ್ರಾಮಗಳಿಗೆ ಮಳೆನೇ ಆಗಿಲ್ಲ, ಒಂದು ಮಳೆನೂ. ದಯವಿಟ್ಟು ನಮ್ಮ ಮಳೆ ರಾಯಿನ್ ಮಾಡಾದ್ಮೇಲೆ ಹೆಚ್ಚು ಹೆಚ್ಚಿನ ಮಳೆ ಆಗಬೇಕು ಅಂತ ಆ ದೇವರಲ್ಲಿ ಬೇಡ್ಕೊತೀವಿ.
ಹಿಂದೆ ಮಳೆ ಬರ್ದೆ ಮಳೆ ಅಲ್ಲಲ್ಲ ಈ ತರ.
ಗಂಟೆಯಿಂದಲೇ ಊರ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಮಳೆರಾಯಿನ್ ಮಾಡ್ಬೇಕು ಅಂದ್ರು ಬಸಪ್ಪನ ಮಾಡಿಸಿ, ಬಸವನ ಉಡ್ಸಿ, ನೇಗಿಲನ್ನು ಉರ್ಸಿ, ಮತ್ತೆ ಸೀರೆ ಉಡ್ಸಿ, ಎಲ್ಲ ಊರ್ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಒಳ್ಳೆ ಮನೆ ಮನೆಗೆ ಹೋಗಿ ಆ ನೀರನ್ನ ಅವ್ರಿಗೆ ಸುರಿಸಿ, ಅಕ್ಕಿ ಬೇಳೆ ಎಲ್ಲನೂ ಎತ್ತಿ ಪರ ಮಾಡಬೇಕು ಅನ್ಕೊಂಡು ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಎಲ್ಲ ಗ್ರಾಮಸ್ಥರು ಯಶಸ್ವಿಯಾಗಿ ನಡ್ಸ್ಕೊಡ್ತಾ ಇದ್ದಾರೆ. 3 ಗಂಟೆ ನಂತರ ಕಟ್ಟೇರಿ ಮೇಲೆ ಪರ ಮಾಡ್ತಾ ಇದ್ದೀವಿ. ಎಲ್ಲರೂ ಊರಿನ ಗ್ರಾಮಸ್ಥರೆಲ್ಲ ಬಂದು ಪ್ರಸಾದ ಸ್ವೀಕರಿಸಬೇಕು ಅಂತ ಈ ಮೂಲಕ ಕೇಳ್ಕೊತೀವಿ.
ಹಿಂದೆ ಮಳೆ ಬರ್ದೆ ಇದಕ್ಕೆ ಈ ತರ ಮಾಡ್ತಿದ್ರು ಅಂತ ಹೇಳಿ ಅದ.
ಅಂಚೆದೊಡ್ಡಿ ಗ್ರಾಮ ನಮಗೆ ಸುಮಾರು 1.5 ವರ್ಷದಿಂದ ಮಳೆನೇ ಬಿದ್ದಿಲ್ಲ. ಆದ ಕಾರಣ ಇವತ್ತು ಊರು ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಮಳೆ ರಾಯಿನ್ ಮಾಡಬೇಕು ಅಂದ್ಬಿಟ್ಟು ಅನ್ಕೊಂಡಿದ್ದು. ಇವತ್ತು ಯಶಸ್ವಿಯಾಗಿ ಮಳೆ ರಾಯಿನ್ ಮಾಡ್ತಾ ಇದ್ದೀವಿ. ಆ ದೇವರಲ್ಲಿ ಒಂದೇ ಪ್ರಾರ್ಥನೆ ಮಾಡೋದು, ದಯವಿಟ್ಟು ನಮ್ಮ ಅಂಚೆದೊಡ್ಡಿ ಗ್ರಾಮ ಸುತ್ತಮುತ್ತ ಗ್ರಾಮಗಳಿಗೆ ಮಳೆನೇ ಆಗಿಲ್ಲ, ಒಂದು ಮಳೆನೂ. ದಯವಿಟ್ಟು ನಮ್ಮ ಮಳೆ ರಾಯಿನ್ ಮಾಡಾದ್ಮೇಲೆ ಹೆಚ್ಚು ಹೆಚ್ಚಿನ ಮಳೆ ಆಗಬೇಕು ಅಂತ ಆ ದೇವರಲ್ಲಿ ಬೇಡ್ಕೊತೀವಿ.
ಹಿಂದೆ ಮಳೆ ಬರ್ದೆ ಮಳೆ
ಗಂಟೆ ಹಿಂದೆ ಊರ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಮರ್ಡರ್ ಮಾಡ್ಬೇಕು ಅಂದ್ರು ಬಸಪ್ಪನ ಮಾಡಿಸಿ, ಬಸವನ ಉಡ್ಸಿ, ನೇಗ್ಲನ್ನ ಉಡ್ಸಿ, ಮತ್ತೆ ಸೀರೆ ಉಡ್ಸಿ, ಎಲ್ಲ ಊರ್ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಒಳ್ಳೆ ಮನೆ ಮನೆಗೆ ಹೋಗಿ ಆ ನೀರ್ನ ಅವ್ರಿಗೆ ಸುರಿಸಿ ಅಕ್ಕಿ ಬೇಳೆ ಎಲ್ಲಾನು ಎತ್ತಿ ಪರ ಮಾಡ್ಬೇಕು ಅನ್ಕೊಂಡು ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಎಲ್ಲ ಗ್ರಾಮಸ್ಥರು ಯಶಸ್ವಿಯಾಗಿ ನಡ್ಸ್ಕೊಡ್ತಾ ಇದ್ದಾರೆ.
ಇದಿಷ್ಟು ಈಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.